ಕೊಳ್ಳೇಗಾಲ ನಗರದ ಲಿಂಗಣಾಪುರ ಬಡಾವಣೆಯಲ್ಲಿರುವ ಹುದಾ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಂದ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಹುದಾ ಶಾಲೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನದ ಜೊತೆಗೆ ಗಣಿತ, ಸಮಾಜ ಸೇರಿದಂತೆ ಕನ್ನಡ, ಇಂಗ್ಲಿಷ್, ಹಿಂದಿ ವಿಷಯಗಳಲ್ಲೂ ಮಕ್ಕಳು ತಮ್ಮಲ್ಲಿರುವ ಪ್ರತಿಭೆಯನ್ನ ಪ್ರದರ್ಶಿಸಿ ಗಮನ ಸೆಳೆದರು. ಎಲ್ಲ ವಿಷಯಗಳಲ್ಲೂ ವಿವಿಧ ರೀತಿಯ ಮಾದರಿಗಳನ್ನು ರಚಿಸಿ ಪೋಷಕರ ಮೆಚ್ಚುಗೆಗೆ ಪಾತ್ರರಾದರು. ಇನ್ನು ವಸ್ತು ಪ್ರದರ್ಶನ ಕಾರ್ಯಕ್ರಮಕ್ಕೆ ಆಗಮಿಸಿದ ಪೋಷಕರು ಸಿದ್ಧಪಡಿಸಿದ ಮಾದರಿಗಳ ಬಗ್ಗೆ ಮಕ್ಕಳಿಂದ ವಿವರಣೆಗಳನ್ನು ಪಡೆದು ಸಂತುಷ್ಟರಾದರು. ಈ ವೇಳೆ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಡಾಕ್ಟರ್ ಸಮೀರಾ ಬಾನು ಮಾತನಾಡಿ, ವಾರ್ಷಿಕ ವಸ್ತು ಪ್ರದರ್ಶನವು ಮಕ್ಕಳ ನಾವೀನ್ಯತೆ, ಸೃಜನಶೀಲತೆ ಹಾಗೂ ಪರಿಶ್ರಮದ ಆಚರಣೆಯಾಗಿದೆ ಅಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಇನ್ನು ಮಕ್ಕಳ ಪ್ರತಿಭೆ ಹೊರತರುವ ನಿಟ್ಟಿನಲ್ಲಿ ಆಯೋಜಿಸಲಾಗಿದ್ದ ಒಂದೊಳ್ಳೆ ಚಟುವಟಿಕೆ ಇದಾಗಿದ್ದು, ಇದಕ್ಕಾಗಿ ಶ್ರಮಿಸಿದಂತಹ ಎಲ್ಲ ಶಿಕ್ಷಕರಿಗೆ ಧನ್ಯವಾದವನ್ನ ಅರ್ಪಿಸುತ್ತೇನೆ ಅಂತ ಹೇಳಿದರು. ಇನ್ನು ಶಿಕ್ಷಕಿ ಆಸಿಮ ಬಾನು ಮಾತನಾಡಿ, ಶೈಕ್ಷಣಿಕ ಸಾಲಿನಲ್ಲಿ ಉತ್ತಮ ಕಲಿಕೆಗಾಗಿ ಸಹಕಾರಿಯಾಗುವಂತಹ ಕಲಿಕಾ ಸಾಮಗ್ರಿಗಳನ್ನು ಮಕ್ಕಳು ಸಿದ್ಧಪಡಿಸಿದ್ದು, ಇದಕ್ಕೆ ಪೋಷಕರು ಸಹ ಜತೆಯಾಗಿದ್ದಾರೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಹುದಾ ಸಂಸ್ಥೆಯ ಟ್ರಸ್ಟಿಗಳಾದ ಫಾರೂಕ್ ಪಾಷಾ, ಜಯೀಂ ಬೇಗ್, ದೀನಿಯಾತ್ ಶಿಕ್ಷಕರಾದ ಮೌಲಾನಾ ಮೊಹಮ್ಮದ್ ಉಜೇರ್, ಮೌಲಾನಾ ಮೊಹಮ್ಮದ್ ಲುಕ್ಮಾನ್, ಸಂಸ್ಥೆಯ ಶಿಕ್ಷಕಿಯರಾದ ಫಾತಿಮಾ, ಲತಾ, ನಿಖತ್ ಉಪಸ್ಥಿತರಿದ್ದರು.
ನಾನು ಡಾಕ್ಟರ್ ಸಮೀರಾ ಬಾನು, ಹುದಾ ಸ್ಕೂಲಿನ ಅಡ್ಮಿನಿಸ್ಟ್ರೇಟರ್ ಹಾಗೂ ಹೆಚ್ ಎಮ್ ಆಗಿ ಕೆಲಸ ಮಾಡ್ತಿದ್ದೇನೆ. ಇವತ್ತು ನಾವು ನಮ್ಮ ಶಾಲೆಯಲ್ಲಿ ಆ್ಯನ್ಯುವಲ್ ಎಕ್ಸಿಬಿಷನ್ನ ಆಚರಿಸುತ್ತಿದ್ದೇವೆ. ಇದು ನಾವೀನ್ಯತೆ, ಸೃಜನಶೀಲತೆ ಹಾಗೂ ನಮ್ಮ ಮಕ್ಕಳ ಕಠಿಣ ಪರಿಶ್ರಮದ ಆಚರಣೆಯಾಗಿದೆ. ಇದಕ್ಕಾಗಿ ನಮ್ಮ ಮಕ್ಕಳು ತುಂಬ ಪರಿಶ್ರಮವನ್ನು ಮಾಡಿದ್ದಾರೆ ಹಾಗೂ ನಾನು ಎಲ್ಲ ಶಿಕ್ಷಕರನ್ನು ಕೂಡ ತುಂಬ ಧನ್ಯವಾದಗಳನ್ನು ಹೇಳುತ್ತಾ.
ಈ ದಿನ ನಮ್ಮ ಹುದಾ ಪ್ರಾಥಮಿಕ ಶಾಲೆಯಲ್ಲಿ ವಸ್ತು ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದು, ಇದಕ್ಕೆ ಶೈಕ್ಷಣಿಕ ಸಾಲಿನಲ್ಲಿ ಮಕ್ಕಳಿಗೆ ಓದಲು ಅರ್ಥ ಓದಲು ಸಹಕರಿಸುವಂತಹ ಕಲಿಕಾ ಸಾಮಗ್ರಿಗಳನ್ನು ನಮ್ಮ ಮಕ್ಕಳು ಈ ದಿನ ತಯಾರಿಸಿದ್ದಾರೆ. ಇದಕ್ಕೆ ನಮ್ಮ ಶಾಲೆಯ ಮಕ್ಕಳ ಪೋಷಕರು ಸಹ ಅವರಿಗೆ ಸಹಕರಿಸಿದ್ದಾರೆ ಹಾಗೂ ನಮ್ಮ ಮಕ್ಕಳು ಅದರ ಬಗ್ಗೆಯೂ ಕೂಡ ಮಕ್ ಎಲ್ಲರಿಗೂ ವಿವರಿಸುತ್ತಿದ್ದಾರೆ. ಹಾಗೂ ನಮ್ಮ ಶಾಲೆಯಲ್ಲಿ ಹಲವಾರು ವಿಷಯಗಳ ವಸ್ತು ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿದೆ. ವಿಜ್ಞಾನ, ಸಮಾಜ ವಿಜ್ಞಾನ ಮತ್ತು ಗಣಿತ ಮತ್ತು ಕಂಪ್ಯೂಟರ್ ಮತ್ತು ಕನ್ನಡ, ಇಂಗ್ಲೀಷ್, ಹಿಂದಿ ಹಾಗೂ ನಮ್ಮ ಶಾಲೆಯ ಮುಖ್ಯ ಮುಖ್ಯ ವಸ್ತು ವಿಷಯವಾದಂತಹ ದೀನಿಯಾತ್ ಬಗ್ಗೆ ಕೂಡ ಮಕ್ಕಳು ತುಂಬ ಶ್ರಮಪಟ್ಟು ಮಾದರಿಗಳನ್ನು ಮಾಡಿದ್ದಾರೆ.
ಬೆಳಗಿನ ಶುಭೋದಯಗಳು. ನನ್ನ ಹೆಸರು ಮೊಹಮ್ಮದ್ ರೆಹಾನ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ವಿಷಯ ವಿರುದ್ಧ ಪದಗಳು. ಯಾವುದೇ ಪದಕ್ಕೆ ವಿರುದ್ಧವಾಗಿ ಬರುವ ಪದಗಳನ್ನು ವಿರುದ್ಧಾರ್ಥಕ ಪದಗಳು ಎಂದರು. ಸುಖ ದುಃಖ, ಉಪಕಾರ ಅಪಕಾರ, ಆಸೆ ನಿರಾಸೆ, ರಾತ್ರಿ ಹಗಲು, ಉದ್ದ ಅಗಲ, ಗಿಡ್ಡ ಎತ್ತರ, ಮೇಲೆ ಕೆಳಗೆ. ಧನ್ಯವಾದಗಳು.
Myself Fabia Asgar. I am studying seventh standard. Today I am telling about excretory system. The kidneys are an essential part of human excretory system which remove waste from the body. Blood is cleaned by passing through millions of tiny blood filters are called as nephron. Healthy kidneys filter about a half cup of blood every minute to removing waste and extra water to make urine. Let me show you. The urine of The urine falls from the bladder through two tiny tubes of muscles are called ureters on one each side of your bladder. If kidneys does not function properly, the whole body will not function properly. So it is important to keep your kidneys healthy. Thank you. Jazakallahu khaira.
My name is Mohammad Farhan. I am studying fifth standard. My topic is the Kaaba. My school name is Huda Primary School. Kaaba is a holy place house of Allah subhanahu wa ta'ala. It is said about the Kaaba, the Hazrat Adam alayhi salam built it is the angels built before him. Even it has said that the first organ of the, the earth is from this place. During the time of Hazrat Nuh alayhi salam, when we storm come this house Kaaba was lifted. After that Hazrat Ibrahim alayhi salam built with help of Ismail alayhi salam.